ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಪರೇ. ಪ್ರಥಮದಲ್ಲಿ ಆರಾಧ್ಯ ಗುರುದೇವಕರೆಲ್ಲ ಹೃದಯದಲ್ಲಿ ಸ್ಮರಿಸಿಕೊಂಡು ನಮ್ಮ ಸಿದ್ದರಬೆಟ್ಟ ಕ್ಷೇತ್ರದ ಅಧಿಪತಿಯಾಗಿರುವಂತಹ ಸಿದ್ದೇಶ್ವರ ಸ್ವಾಮಿಯನ್ನ ಧ್ಯಾನಿಸುತ್ತಾ ಮಹಾಶಿವರಾತ್ರಿಯ ಈ ಶುಭ ಪರ್ವ ಕಾಲದಲ್ಲಿ ಪಲ್ಲೇಶ್ವರ ಸ್ವಾಮಿಯ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಧ್ಯಾನಾಸಕ್ತ ಶಿವಮೂರ್ತಿಯ ಶಿವನ ಮೂರ್ತಿಯ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಆಗಮೋಕ್ತವಾಗಿ ಶಾಸ್ತ್ರೋಕ್ತವಾಗಿ ಈಗಾಗಲೇ ಪೂಜಾ ಕಾರ್ಯಗಳನ್ನು ನಿರ್ವಹಿಸಿಕೊಟ್ಟಿರ್ತಕ್ಕಂಥ ಶಶಿಧರ್ ಶಾಸ್ತ್ರಿಗಳ ಮೊದಲುಗೊಂಡು ಎಲ್ಲ ವೈದಿಕ ಈ ಒಂದು ದೇವಸ್ಥಾನದ ಈ ಜೀರ್ಣೋದ್ಧಾರವನ್ನು ಕೈಗೊಂಡಿರ್ತಕ್ಕಂಥ ಶಿರಾಪಟ್ಟಣದ ಸಮಸ್ತ ಎಲ್ಲ ಗುರು ಹಿರಿಯರೇ, ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಚೌಡಪ್ಪನವರ ಮೊದಲುಗೊಂಡು ಈ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗುರು ಹಿರಿಯರೇ ಹಾಗೂ ಈ ಒಂದು ಸಮಾರಂಭದಲ್ಲಿ ಕುಂಭ ಕಳಶದೊಂದಿಗೆ ಈ ಕಾರ್ಯಕ್ರಮವನ್ನು ಬಹಳ ಸುಂದರಗೊಳಿಸಿರುವಂಥ ಶ್ರದ್ಧೆಯ ಎಲ್ಲ ತಾಯಿಯಂದಿರೇ, ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಎಲ್ಲ ಸಮಸ್ತ ಗುರು ಹಿರಿಯರೇ, ತಾಯಂದಿರೇ ಮತ್ತು ಮಕ್ಕಳು, ಮೊದಲನೇದಾಗಿ ಮಹಾಶಿವರಾತ್ರಿಯ ಶಿವನ ಆಶೀರ್ವಾದ ನಮ್ಮ ನಿಮ್ಮೆಲ್ಲರಲ್ಲೂ ಸಹಿತ ಇರಲಿ, ಹಾಗೆ ಪಲ್ಲೇಶ್ವರ ಸ್ವಾಮಿಯ ಆಶೀರ್ವಾದವು ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ಆ ಪಲ್ಲೇಶ್ವರ ಸ್ವಾಮಿಯಲ್ಲಿ ಮೊದಲನೇದಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಇವತ್ತು ಅತ್ಯಂತ ಮಹಾ ಶುಭ ದಿನ. ಯಾವ ರೀತಿಯಾಗಿ ಶುಭ ದಿನ ಅಂತ ಹೇಳಿದ್ರೆ, ಶಿವನನ್ನ ಆರಾಧನೆ ಮಾಡಲಿಕ್ಕೆ, ಶಿವನನ್ನ ಪೂಜಿಸಲಿಕ್ಕೆ, ಶಿವನಿಂದ ಆ ಭಗವಂತನ ಆಶೀರ್ವಾದವನ್ನು ಪಡಲಿಕ್ಕೆ ಅತ್ಯಂತ ಶುಭ ದಿನ ಯಾವುದು ಅಂತ ಹೇಳಿದ್ರೆ ಮಾಘ ಮಾಸದ ತ್ರಯೋದಶಿಯ ಮಹಾಶಿವರಾತ್ರಿ. ಶಿವಸ್ಯ ರಾತ್ರಿ ಶಿವರಾತ್ರಿ ಅನ್ನುವಂಥ ಉಕ್ತಿಯಂತೆ ಈ ರಾತ್ರಿಯನ್ನ ಶಿವನ ರಾತ್ರಿಯೇ ಅನ್ನುವಂಥ ಸಂಬೋಧನೆಯಿಂದ ನಮ್ಮ ಪೂರ್ವಿಕರು ನಮ್ಮೆಲ್ಲ ಕರೆಯುತ್ತಾರೆ. ಯಾಕೆ ಈ ಮಹಾಶಿವರಾತ್ರಿಯನ್ನ ಶಿವರಾತ್ರಿ ಅಂತ ಕರೆದರು ಅಂತ ಹೇಳಿದ್ರೆ, ಸಾವಿರಾರು ವರ್ಷಗಳ ಹಿಂದೆ ಈ ಭೂಮಂಡಲವು ಪ್ರಕೃತಿ ವಿಕಸನವಾಗುವಾಗ, ಪ್ರಕೃತಿ ಜಡವಾಗಿರುವಂಥ ಸಂದರ್ಭದಲ್ಲಿ ಈ ಭೂಮಂಡಲವು ಎಲ್ಲ ಪ್ರಕೃತಿಯಿಂದ ಬೆಳಗುವ ಕಾಲದೊಳಗೆ ಈ ಮಾಘ ಮಾಸದ ತ್ರಯೋದಶಿಯ ರಾತ್ರಿಯ ಹನ್ನೆರಡು ಗಂಟೆಗೆ ಶಿವನು ಲಿಂಗ ಸ್ವರೂಪದಲ್ಲಿ ಪ್ರಕಟಗೊಂಡಿರುವಂಥ ದಿನ ಆಗಿರುವುದರಿಂದ ಈ ರಾತ್ರಿಯನ್ನು ಶಿವನ ರಾತ್ರಿ ಅಂತ ಕರೀತಾರೆ. ಶಿವನು ಪ್ರಪ್ರಥಮವಾಗಿ ಭೂಮಂಡಲದಲ್ಲಿ ನನ್ನನ್ನ ಮೂರ್ತಿಯಿಂದ ಪೂಜೆಗಿಂತಲೂ ಲಿಂಗ ಸ್ವರೂಪವಾಗಿ ನಾನು ಭಕ್ತರಿಗೆ ದರ್ಶನವನ್ನ, ಭಕ್ತರಿಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಇನ್ನು ಮುಂದೆ ಈ ಲೋಕದೊಳಗೆ ನನ್ನನ್ನು ಯಾರಾದರೂ ಪೂಜಿಸಬೇಕಾದರೆ ಲಿಂಗ ಸ್ವರೂಪದಲ್ಲೇ ನನ್ನನ್ನು ಪೂಜಿಸಬೇಕು ಅಂತ ಹೇಳಿ ಪ್ರಪ್ರಥಮವಾಗಿ ಲಿಂಗ ಸ್ವರೂಪದಲ್ಲಿ ಪ್ರಕಟಗೊಂಡಿರುವಂತ ದಿನವನ್ನೇ ಮಹಾಶಿವರಾತ್ರಿ ಅಂತ ಕರೀತಾರೆ. ರಾತ್ರಿಯ ಹನ್ನೆರಡು ಗಂಟೆಗೆ ಶಿವನು ಪ್ರಕಟಗೊಂಡಿರುವುದರಿಂದ ಮಧ್ಯರಾತ್ರಿ ಆಗಿರೋದ್ರಿಂದ ಈ ರಾತ್ರಿಯನ್ನ ನಾವು ಪ್ರತಿ ವರ್ಷವೂ ಶಿವನು ಪ್ರಕಟಗೊಂಡಿರುವಂತ ದಿನ ಆಗಿರೋದ್ರಿಂದ ಇದನ್ನ ಶಿವರಾತ್ರಿ ಅಂತ ಹೇಳಿ ಶಿವನ ನಾಮಸ್ಮರಣೆಯೊಂದಿಗೆ, ಶಿವನ ಭಜನೆಯೊಂದಿಗೆ, ಶಿವನ ಹತ್ತಿರದಲ್ಲಿ ಕಾಲವನ್ನ ಕಳೀಬೇಕು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಈ ಶಿವರಾತ್ರಿಯನ್ನು ನಾವೆಲ್ಲ ಆಚರಿಸಿಕೊಂಡು ಬರ್ತೇವೆ. ಶಿವರಾತ್ರಿ ಅಂದ ತಕ್ಷಣ ನಮ್ಮೆಲ್ಲರಿಗೂ ಏನೋ ಒಂದು ನೆನಪು ಬರುತ್ತೆ, ಉಪವಾಸ ಅಂತ ಒಂದು ನೆನಪು ಬರುತ್ತೆ. ನೀವೆಲ್ಲರೂ ಉಪವಾಸ ಅಂದ್ರೆ ಆಹಾರವನ್ನ ಬಿಡುವುದೇ ಅಂತ ಭಾವಿಸಿಕೊಳ್ಳಬಾರದು. ಅದರ ಇನ್ನೊಂದು ಅರ್ಥ ಅಂದ್ರೆ ಉಪ ಪ್ಲಸ್ ವಾಸ ಅಂತ. ಉಪ ಅಂದ್ರೆ ಇಲ್ಲಿ ಶಿವನ ಪಕ್ಕದಲ್ಲಿ, ಶಿವನ ಹತ್ತಿರದಲ್ಲಿ ಈ ರಾತ್ರಿ ವಾಸ ಇರಬೇಕು ಅನ್ನುವಂಥದ್ದೇ ಉಪವಾಸದ ಮೂಲ ಅರ್ಥ ಇದೆ. ನಾವೆಲ್ಲ ಏನ್ ತಿಳ್ಕೊಂಡ್ಬಿಟ್ಟಿದ್ದೀವಿ ಅಂದ್ರೆ ಉಪವಾಸ ಅಂದ ತಕ್ಷಣದಲ್ಲಿ ಪೂರ್ಣವಾಗಿ ಆಹಾರವನ್ನ ಬಿಟ್ಟು ಮಲ್ಕೊಂಡ್ಬಿಟ್ರೆ ಉಪವಾಸ ಆಗ್ಬಿಡುತ್ತೆ ಅಂತ ಅನ್ಕೊಂಡಿದ್ದೀವಿ. ಆದ್ರೆ ಈ ರಾತ್ರಿ ಹೊತ್ತು ಆಹಾರನೂ ಸಹಿತ ಕಡಿಮೆ ಇರಬೇಕು. ಈ ರಾತ್ರಿ ಪೂರ್ಣ ಜಾಗರಣೆ ಇರಬೇಕಾದ್ರೆ ಆಹಾರ ಸ್ವಲ್ಪ ಕಡಿಮೆ ಆದ್ರೆ ಜಾಗರಣೆಯನ್ನ ಮಾಡಲಿಕ್ಕೆ ಶಿವನ ಸನ್ನಿಧಾನದಲ್ಲಿ ಶಿವಭಜನೆಯನ್ನ, ಶಿವನಾಮಸ್ಮರಣೆಯನ್ನ ಮಾಡಬಹುದು ಅನ್ನುವಂಥ ಕಾರಣಕ್ಕಾಗಿ ಉಪವಾಸವನ್ನ ಆಚರಿಸಿಕೊಂಡು ಶಿವನ ಉಪದ ವಾಸದಲ್ಲಿ ಇರತಕ್ಕಂಥ ದಿನ ಅನ್ನುವಂಥದ್ದನ್ನ ಯಾರು ಸಹಿತ ಮರೆಯಬಾರದು. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಲೋಕವನ್ನ ತ್ರಿಮೂರ್ತಿಗಳು ಸೃಷ್ಟಿ ಮಾಡಿದ್ದಾರೆ. ಬ್ರಹ್ಮನು ಸೃಷ್ಟಿ ಮಾಡಿದ್ದಾನೆ. ಎಲ್ಲರನ್ನ ಕಾಯುವಂತ ಕೆಲಸವನ್ನ, ಸ್ಥಿತಿಯನ್ನ ವಿಷ್ಣು ಮಾಡ್ತಾ ಇದ್ದಾನೆ. ಈ ಲೋಕದ ಲಯಕರ್ತನಾಗಿ ಶಿವನು ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ತ್ರಿಮೂರ್ತಿಗಳ ಒಂದು ಕಾರ್ಯದಿಂದ ಈ ಲೋಕವು ಸೃಷ್ಟಿಯಾಗಿರುವುದರಿಂದ ಅದರಲ್ಲೂ ವಿಶೇಷವಾಗಿ ಶಿವನನ್ನ ಅತ್ಯಂತ ಭಯಭಕ್ತಿಯಿಂದ ಪೂಜಿಸಿದರೆ, ಶಿವನು ಅತ್ಯಂತ ಕರುಣಾಮಯ ಆಗಿರೋದ್ರಿಂದ ಶಿವನನ್ನ ಪೂಜಿಸುವಂಥದ್ದನ್ನ ಹೆಚ್ಚು ನಾವು ಪೂಜಿಸುವುದನ್ನು ನೋಡ್ಕೊಂಡಿರ್ತೇವೆ. ಯಾಕೆ ಅಂತಂದ್ರೆ ಶಿವನು ಸದಾಕಾಲ ಭಕ್ತಪ್ರಿಯ ಶಿವ. ಆತನಿಗೆ ಯಾವುದೇ ವಜ್ರ ವೈಡೂರ್ಯಗಳು ಬೇಕಾಗಿಲ್ಲ, ಆತನಿಗೆ ಕೊಡ್ತಕ್ಕಂಥ ಸಂಪತ್ತುಗಳು ಬೇಕಾಗಿಲ್ಲ. ಶಿವನಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಏನಂತಂದ್ರೆ ಭಕ್ತಿಪೂರ್ವಕವಾಗಿ ನೀನು ಶಿವನಡಿಗೆ ಬಂದು ಆತನ ನಾಮಸ್ಮರಣೆ ಮಾಡಿದರೆ ಸಾಕು, ಆತನು ಅತ್ಯಂತ ಸಂತುಷ್ಟಗೊಳ್ತಾನೆ ಅನ್ನುವಂಥ ಕಾರಣಕ್ಕಾಗಿ ಶಿವನ ಭಕ್ತರು ಈ ದೇಶದಷ್ಟೇ ಅಲ್ಲ, ಜಗತ್ತಿನಲ್ಲಿ ಶಿವನ ಭಕ್ತರು ಹೆಚ್ಚಂತ ನಾವು ಕಾಣ್ತಾ ಇದ್ದೀವಿ.
ನಾ ಏನೇನೋ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ವಾಕ್ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ಮೆಡಿಸನ್ ತಗೊಂಡೆ, ಆದರೂ ನನ್ನ ದೇಹದಲ್ಲಿರೋ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂದ್ರೆ ಯಾಕ್ರಿ ಯೋಚನೆ ಮಾಡ್ತೀರಾ? ಜೀನಿ ಶುಗರ್ ಆಮ್ಲನ ಮೂರು ತಿಂಗಳು ನಿರಂತರವಾಗಿ ತಗೊಳ್ಳಿ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಖಂಡಿತವಾಗ್ಲೂ ಹತೋಟಿಗೆ ಬರುತ್ತೆ. ಆಮೇಲೆ ನಾನೇ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.